ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಮೀನಿನ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಪಕ್ಕ ನಾಟಿ ಸ್ಟೈಲ್ನಲ್ಲಿ ತುಂಬ ರುಚಿಯಾಗಿರುತ್ತೆ ಮುದ್ದೆ ಜೊತೆ ಎಲ್ಲ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈಗ ಅದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು: ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ, 2 ಈರುಳ್ಳಿ, ಒಂದು ಈರುಳ್ಳಿ ಒಗ್ಗರಣೆಗೆ ಮತ್ತು ಒಂದು ರುಬ್ಬೋದಕ್ಕೆ, ಸ್ವಲ್ಪ ಕರಿಬೇವು ಒಗ್ಗರಣೆಗೆ, ಸ್ವಲ್ಪ ಹಸಿಕಾಯಿ, ಒಂಚೂರು ಶುಂಠಿ, ಸ್ವಲ್ಪ ಆದರೆ ಸಾಕಾಗುತ್ತೆ. ಬೆಳ್ಳುಳ್ಳಿ ಒಂದು ದಪ್ಪದ ಒಂದು ಗಡ್ಡೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಒಂದು ಚೂರು ಚಕ್ಕೆ, ಒಂದು 2 ಲವಂಗ, ಒಂದು 5ರಿಂದ 6 ಮೆಣಸುಕಾಳು. ನೋಡಿ, ಹುಣಸೆ ಹುಳಿ ಇದು ರಸ ತೊಗೊಂಡು ಇಟ್ಕೊಂಡಿರೋಂಥದ್ದು. ಇಲ್ಲಿ ಸಾಂಬಾರು ಪೌಡ್ರು 1 ಸ್ಪೂನ್ ಇದೆ, ಧನಿಯಾ ಪೌಡ್ರು ಅರ್ಧ ಸ್ಪೂನು, ಚಿಲ್ಲಿ ಪೌಡ್ರು ಒಂದು ಅರ್ಧ ಇಂದ 3/4 ಸ್ಪೂನ್ ಇದೆ. ಖಾರಕ್ಕೆ ನೋಡಿಕೊಂಡು ಸ್ವಲ್ಪ ಹಳದಿ ಅರಿಶಿನ ಇಷ್ಟು ಹಾಕಿ ಮಾಡೋದ್ರಿಂದ ನೋಡಿ, ಇಲ್ಲಿ ಫಿಶ್ಶು ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥದ್ದು. ನೋಡಿ, ಈಗ ಇದನ್ನೆಲ್ಲ ರುಬ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡ್ತಾ ಇರೋದು 4ರಿಂದ 5 ಜನಕ್ಕೆ ಆರಾಮ್ಸೆ ಆಗುತ್ತೆ ಸಾಂಬಾರು. ಇಷ್ಟು ಕ್ವಾಂಟಿಟಿನಲ್ಲಿ ಮಾಡಿಕೊಂಡ್ರೆ ನೈಸಾಗಿ ರುಬ್ಕೊಳ್ಬೇಕು. ಈ ಮೀನಿಗೆಲ್ಲ, ಮೀನು ಸಾಂಬಾರಿಗೆಲ್ಲ ಹುಳಿ ಅಂಶ ಮುಂದೆ ಇರಬೇಕು, ಆವಾಗಲೇ ಅದು ಸಾರು ರುಚಿ ಬರೋದು. ನೋಡಿ, ಎಲ್ಲ ಗರಂ ಮಸಾಲೆ ಏನಿತ್ತು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿ ಸಾಂಬಾರು ಮಾಡ್ದಂಗೆಲ್ಲ ಅಷ್ಟೇ ಹುಳಿ ಇಟ್ಟರೆ ಅದಕ್ಕೆ ಸಾಕಾಗಲ್ಲ, ಹುಳಿ ಜಾಸ್ತಿ ಇದ್ದಷ್ಟು ಸಾರು ಚೆನ್ನಾಗಿ ಬರುತ್ತೆ. ನೋಡಿ, ರುಬ್ಬಿದಾಗಿದೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, 1-2 ಸ್ಪೂನ್ ಎಣ್ಣೆ, ಸಾಸಿವೆ. ನೋಡಿ, ಒಂದು ಈರುಳ್ಳಿ ರುಬ್ಬಕ್ಕೆ ಹಾಕಿದ್ದೀನಿ ಮತ್ತು ಒಂದು ಚಿಕ್ಕದು ಈರುಳ್ಳಿ ಒಗ್ಗರಣೆಗೆ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಕರಿಬೇವು. ಇದೇನು ಮೀನು ಸಾಂಬಾರು ಮಾಡೋದೇನು ಕಷ್ಟನೂ ಅಲ್ಲ, ಲೇಟ್ ಆಗೋಲ್ಲ, ಬೇಗನೆ ಆಗಿಬಿಡುತ್ತೆ. 5 ನಿಮಿಷ ಸಾಕು. ಅದೇನು ಮೀನು ಬೇಯೋದು, ನಾವು ಚಿಕನ್ ಮಟನ್ ಬೇಯಿಸೋ ಥರ ಏನಿಲ್ಲ. ನೋಡಿ, ಈಗ ರುಬ್ಬಿರೋಂಥ ಮಸಾಲಾನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಸಾಂಬಾರು ತುಂಬ ರುಚಿಯಾಗಿ ಬರಬೇಕು ಅಂದರೆ ನಾವು ಇದು ಕುದಿಸೋದ್ರಲ್ಲಿರುತ್ತೆ. ನೋಡಿ, ಹುಣಸೆ ರಸ ಹುಳಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂಚೂರು ಮುಂದೆ ಇದ್ರೂ ಏನಿಲ್ಲ, ರುಚಿ ಚೆನ್ನಾಗೇ ಬರುತ್ತೆ. ಮೀನಿಗೆ, ಏಡಿಗೆ ಇದಕ್ಕೆಲ್ಲ ಸ್ವಲ್ಪ ಹುಳಿ ಮುಂದೆ ಇರಬೇಕು. ನೋಡಿ, ಅರ್ಧ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಇದೇನೆಂದರೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವು ಇರಬಾರ್ದು, ಮೀಡಿಯಮ್ಮಾಗಿ. ನೋಡಿ, ರುಚಿಗೆ ತಕ್ಕಷ್ಟು ಕಲ್ಲು ಬಳಸಿದ್ರೆ ರುಚಿ ಚೆನ್ನಾಗಿರುತ್ತೆ.
ನೋಡಿ, ನಾನು ಈ ಅದಕ್ಕೆ ಮಾಡ್ತಾಯಿದ್ದೀನಿ. ಅದು ಇನ್ನೂ ಕುದೀತಾ ಕುದೀತಾ ಇನ್ನೂ ಗಟ್ಟಿ ಬರುತ್ತೆ. ಚೆನ್ನಾಗಿ ಕುದಿಸ್ಬೇಕು, ಮೇಲೆ ಅದು ನೊರೆ ಅಂಶ ಎಲ್ಲ ಹೋಗ್ಬೇಕು. ಆ ಥರ ಕುದಿಸಿದ್ರೆ ನಾವೇನು ಫಿಶನ್ನು ಬೇಯಿಸಂಗಿರಲ್ವಲ್ಲ, ಸಾಂಬಾರನ್ನೇ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆದಾಗೆ ಫಿಶ್ ಹಾಕ್ಕೊಂಡ್ರೆ ಸರೋಗುತ್ತೆ. 5 ನಿಮಿಷ ಸಾಕು ಫಿಶ್ ಹಾಕಿ. ನೋಡಿ, ಕಲರು ಚೇಂಜ್ ಆಗಿದೆ, ಚೆನ್ನಾಗಿ ಕುದ್ದಿದೆ ಸಾರು. ನೋಡಿ, ಈಗ ಇದಕ್ಕೆ ಫಿಶನ್ನ ಸೇರಿಸ್ಕೊಳ್ಬೇಕು. ನೀಟಾಗಿ ತೊಳೆದಿಟ್ಟಿರೋ ಅಂತ 3ರಿಂದ 4 ಬಾರಿ ತೊಳೆದಿದ್ದೀನಿ ನಾನು, ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿ. ನೋಡಿ, ಫಿಶ್ ಹಾಕಿದ ನಂತರ ಅದು ಜಾಸ್ತಿ ಕೈ ಆಡಬಾರ್ದು. ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ರೆ, ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು, ಉರಿನೂ ಜಾಸ್ತಿ ಬೇಡ, ಸಾಫ್ಟಾಗಿ ಬೆಂದ್ಬಿಡುತ್ತೆ. ವಿಪರೀತ ಏನು ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಹಳೆ ಕಾಲದ ಸಾಂಬಾರಿದು. ಈ ಥರ ಮಾಡಿಕೊಟ್ರೆ ಮನೇಲಿ ವಯಸ್ಸಾಗಿರೋರಿಗೆ ಅವ್ರಿಗೇನು ಸ್ವರ್ಗಕ್ಕೆ ಗೇಣು ಅನ್ನೋ ಥರ ತಿಂತಾರೆ, ಅಷ್ಟು ರುಚಿ ಇರುತ್ತೆ. ನೋಡಿ, ಆಗಿದೆ, ಈಗ ತಣ್ಣಗಾಗಿದೆ ನೋಡಿ, ಸಾಫ್ಟಾಗಿ ಬೆಂದ್ಬಿಡುತ್ತೆ. 5 ನಿಮಿಷ ಸಾಕು. ಅಂದರೆ ಚೆನ್ನಾಗಿ ಸಾಂಬಾರು ಕುದಿಸ್ಕೊಂಡು ಹಾಕ್ಕೊಂಡ್ರೆ ಸರೋಗುತ್ತೆ. ನಾವು ಸಾಂಬಾರು ಕಾಯ್ಸೋಕೆ ಹಾಕಿದಾಗ ಹಾಕ್ಬಿಟ್ರೆ ಹಸಿ ವಾಸನೆ ಇರುತ್ತೆ, ಫಿಶ್ ಬೇಗ ಬೆಂದ್ಬಿಡುತ್ತೆ. ನೋಡಿ, ದೊಡ್ಡ ಪೀಸ್ ಬೇಕಾದರೂ ಹಾಕ್ಕೊಳ್ಬೋದು, ಇದು ಚಿಕ್ಕ ಪೀಸ್ಗಳು ಬೇಕಾದರೂ ಹಾಕ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.